ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ, ನಮ್ಮ ಹಿಂದಿನ ವಿಡಿಯೋದಲ್ಲಿ ಕಾರ್ಯಸಿದ್ಧಿ ರಂಗೋಲಿಯನ್ನು ಹೇಗೆ ಹಾಕಬೇಕೆಂಬುದನ್ನು ವಿವರವಾಗಿ ತಿಳಿಸಲಾಗಿತ್ತು. ಆದರೆ ಅನೇಕರಿಗೆ ಸ್ವಲ್ಪ ಕನ್ಫ್ಯೂಸ್ ಆಗಿ ಪ್ರತಿದಿನವೂ ಅಷ್ಟು ಬೆಟ್ಟಗಳನ್ನು ಬಿಡಿಸಬೇಕೇ ಅಥವಾ ಎಷ್ಟು ಬೆಟ್ಟಗಳನ್ನು ಬಿಡಿಸಬೇಕೆಂಬುದು ಸ್ವಲ್ಪ ಗೊಂದಲವಾಗಿದೆ. ಅದಕ್ಕೆ ಅನೇಕರು ಅದನ್ನು ಮತ್ತೊಮ್ಮೆ ಸರಿಯಾಗಿ ತಿಳಿಸಿಕೊಡಿ ಎಂದು ಹೇಳಿದ್ದಾರೆ. ಈಗ ಮತ್ತೊಮ್ಮೆ ಸರಿಯಾಗಿ ತಿಳಿಸಿಕೊಡುತ್ತಿದ್ದೇನೆ. ಮೇಲೆ ಶ್ರೀ ಹನುಮತಯೇ ನಮಃ ಎಂದು ಬರೆದು ಒಂದು ಪದ್ಮವನ್ನು ಹಾಕಬೇಕು. ಇದು 11 ದಿನಗಳ ವ್ರತವಾಗಿದ್ದು, ಮೊದಲನೇ ದಿನ ಒಂದು ಗೆರೆಯನ್ನು ಎಳೆದು 11 ಬೆಟ್ಟಗಳನ್ನು ಬಿಡಿಸಬೇಕು. ಹಾಗೂ ಎಡಗಡೆಯಲ್ಲಿ ಹನುಮಂತನ ಬಾಲವನ್ನು ಬರೆದು ಮೇಲೆ ಶ್ರೀ ಎಂದು ಬರೆಯಬೇಕು. ಮೊದಲನೇ ದಿನ ಈ ರೀತಿ 11 ಬೆಟ್ಟಗಳನ್ನು ಮಾತ್ರ ಬರೆದು ಪ್ರತಿಯೊಂದು ಬೆಟ್ಟಕ್ಕೆ ಅರಿಶಿಣ ಕುಂಕುಮವನ್ನು ಏರಿಸಬೇಕು. ಹಾಗೂ ಹನುಮಂತನ ಚಿತ್ರಪಟದ ಮುಂದೆ 2 ದೀಪಗಳನ್ನು ಹಚ್ಚಿಟ್ಟು ಹನುಮಂತನ ಸ್ತೋತ್ರವಾಗಲಿ, ಒಂದು ಹಾಡನ್ನಾಗಲಿ ಅಥವಾ ಸುಳಾದಿಯನ್ನು ನಿಮಗೆ ಯಾವುದು ಬರುತ್ತದೋ ಅದನ್ನು ಹೇಳಿಕೊಳ್ಳಬೇಕು. ಎರಡನೇ ದಿನ ಈ ರಂಗೋಲಿಯನ್ನು ಹಾಗೆಯೇ ಮುಂದುವರಿಸಿ 11 ಬೆಟ್ಟದ ಮೇಲೆ ಈ ರೀತಿ 10 ಬೆಟ್ಟಗಳನ್ನು ಬರೆಯಬೇಕು. ನಂತರ ಪ್ರತಿಯೊಂದು ಬೆಟ್ಟಕ್ಕೂ ಅರಿಶಿಣ ಕುಂಕುಮಗಳನ್ನು ಏರಿಸಿ ಪ್ರತಿದಿನವೂ ಹನುಮಂತನ ಸ್ತೋತ್ರವಾಗಲಿ ಅಥವಾ ಒಂದು ಹಾಡು ಅಥವಾ ಸುಳಾದಿಯನ್ನು ಹೇಳಿಕೊಳ್ಳಬೇಕು. ಇದೇ ರೀತಿ ಮೂರನೇ ದಿನ 9 ಬೆಟ್ಟಗಳನ್ನು ಈ ರೀತಿ ಬರೆದು ಅರಿಶಿಣ ಕುಂಕುಮಗಳನ್ನು ಏರಿಸಿ ಹನುಮಂತನ ಸ್ತೋತ್ರವನ್ನು ಹೇಳಬೇಕು. ಅದೇ ರೀತಿ ನಾಲ್ಕನೇ ದಿನ 8 ಬೆಟ್ಟಗಳನ್ನು ಬರೆದು ಅರಿಶಿಣ ಕುಂಕುಮಗಳನ್ನು ಏರಿಸಿ ಸ್ತೋತ್ರವನ್ನು ಹೇಳಿಕೊಳ್ಳಬೇಕು. ಐದನೇ ದಿನ 7 ಬೆಟ್ಟಗಳನ್ನು ಬರೆದು ಅರಿಶಿಣ ಕುಂಕುಮಗಳನ್ನು ಏರಿಸಿ ಸ್ತೋತ್ರವನ್ನಾಗಲಿ ಹಾಡನ್ನಾಗಲಿ ಹೇಳಿಕೊಳ್ಳಬೇಕು. ಆರನೇ ದಿನ ಇದೇ ರಂಗೋಲಿಯನ್ನು ಮುಂದುವರಿಸುತ್ತಾ 6 ಬೆಟ್ಟಗಳನ್ನು ಬರೆದು ಅರಿಶಿಣ ಕುಂಕುಮವನ್ನು ಏರಿಸಿ ಹನುಮಂತನ ಸ್ತೋತ್ರವನ್ನು ಹೇಳಿಕೊಳ್ಳಬೇಕು. ಏಳನೇ ದಿನ 5 ಬೆಟ್ಟಗಳನ್ನು ಬರೆದು ಅರಿಶಿಣ ಕುಂಕುಮವನ್ನು ಏರಿಸಿ ಸ್ತೋತ್ರವನ್ನು ಹೇಳಬೇಕು. ಎಂಟನೆಯ ದಿನ 4 ಬೆಟ್ಟಗಳನ್ನು ಬರೆದು ಅರಿಶಿಣ ಕುಂಕುಮ ಏರಿಸಿ ಹನುಮಂತನ ಸ್ತೋತ್ರವನ್ನು ಹೇಳಿಕೊಳ್ಳಬೇಕು. ಅದೇ ರೀತಿ ಒಂಬತ್ತನೆಯ ದಿನ ಇದೇ ರಂಗೋಲಿಯನ್ನು ಮುಂದುವರಿಸಿ 3 ಬೆಟ್ಟಗಳನ್ನು ಬರೆದು ಅರಿಶಿಣ ಕುಂಕುಮವನ್ನು ಏರಿಸಿ ಸ್ತೋತ್ರವನ್ನು ಹೇಳಿಕೊಳ್ಳಬೇಕು. 10ನೇ ದಿನ 2 ಬೆಟ್ಟಗಳನ್ನು ಬರೆದು ಅರಿಶಿಣ ಕುಂಕುಮವನ್ನು ಏರಿಸಿ ಹನುಮಂತನ ಸ್ತೋತ್ರವನ್ನು ಹೇಳಿಕೊಳ್ಳಬೇಕು. 11ನೇ ದಿನ 1 ಬೆಟ್ಟವನ್ನು ಬರೆದು ಅರಿಶಿಣ ಕುಂಕುಮವನ್ನು ಏರಿಸಿ ಎಡಬಲದಲ್ಲಿ ಶ್ರೀರಾಮ್ ಶ್ರೀರಾಮ್ ಎಂದು ಬರೆದು, ಕೆಳಗಡೆ ಜೈ ಶ್ರೀರಾಮ್ ಎಂದು ಬರೆದು, ಮೇಲ್ಗಡೆ ಶ್ರೀ ಎಂದು ಬರೆದು ಹನುಮಂತನ ವ್ರತವನ್ನು ಸಮಾಪ್ತಿಗೊಳಿಸಬೇಕು. 11ನೇ ದಿನ ಈ ರೀತಿ ಹನುಮಂತನ ಬೆಟ್ಟವು ಪೂರ್ತಿಯಾಗುತ್ತದೆ. ವ್ರತ ಸಮಾಪ್ತಿ ದಿನ ಅಂದರೆ 11ನೇ ದಿನ ರಂಗೋಲಿ ಹಾಕಿದ ಮೇಲೆ ಅರಿಶಿಣ ಕುಂಕುಮವನ್ನು ಏರಿಸಿ, ಪುಷ್ಪವನ್ನು ಏರಿಸಿ, 2 ದೀಪಗಳನ್ನು ಹಚ್ಚಿಟ್ಟು ನೈವೇದ್ಯಕ್ಕೆ ಡ್ರೈ ಫ್ರೂಟ್ಸ್ ಆಗಲಿ, ಹಣ್ಣುಗಳಾಗಲಿ, ಕಲ್ಲು ಸಕ್ಕರೆಯಾಗಲಿ ಏನಾದರೂ ಒಂದನ್ನು ನೈವೇದ್ಯಕ್ಕೆ ಇಟ್ಟು ಹನುಮಂತನ ಸ್ತೋತ್ರ, ಹಾಡು ಅಥವಾ ಸುಳಾದಿಯನ್ನು ಹೇಳಿಕೊಳ್ಳಬೇಕು. ನಂತರ ಮಂತ್ರಾಕ್ಷತೆಯನ್ನು ಕೈಯಲ್ಲಿ ಹಿಡಿದು ಮನಸ್ಸಿನಲ್ಲಿ ನೀವು ಅಂದುಕೊಂಡ ಕಾರ್ಯ ಬೇಗನೆ ಕೈಗೂಡಲಿ ಎಂದು ಬೇಡಿಕೊಳ್ಳುತ್ತಾ ಹನುಮಂತನ ಮೇಲೆ ಏರಿಸಬೇಕು. ನಂತರ ಈ ವ್ರತವನ್ನು ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು ಎಂದು ಕೃಷ್ಣನಿಗೆ ಸಮರ್ಪಣೆ ಮಾಡಬೇಕು. ಇದರಿಂದ ಹನುಮಂತಾಂತರ್ಗತ ಶ್ರೀರಾಮನು ನಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಬೇಗನೆ ಈಡೇರಿಸುತ್ತಾನೆ. ನಾವು ಯಾವುದೇ ವ್ರತವನ್ನು ಮಾಡುವಾಗ ಶ್ರದ್ಧೆ ಭಕ್ತಿಯಿಂದ ದೇವರಲ್ಲಿ ವಿಶ್ವಾಸವನ್ನು ಇಟ್ಟು ವ್ರತವನ್ನು ಮಾಡಬೇಕು. ನಮಗೆ ದೇವರಲ್ಲಿ ನಂಬಿಕೆ ಇರಬೇಕು. ದೇವರು ನಮ್ಮ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾನೆ. ದೇವರು ಅವರವರ ಶ್ರದ್ಧೆ ಭಕ್ತಿಗನುಗುಣವಾಗಿ ಕೆಲವರಿಗೆ ಶೀಘ್ರವಾಗಿ, ಕೆಲವರಿಗೆ ಸ್ವಲ್ಪ ತಡವಾಗಿ, ಕೆಲವರಿಗೆ ಇನ್ನೂ ಸ್ವಲ್ಪ ತಡವಾಗಿ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾನೆ. ಆದ್ದರಿಂದ ನಾವು ಶ್ರದ್ಧಾಭಕ್ತಿಯುಳ್ಳವರಾಗಿ ವ್ರತವನ್ನು ಮಾಡಬೇಕು.